ಅದ್ರ ಮೇಲೂ ಹೋಗಿ ನೀವು ನಾವಲ್ಲೇನೋ ಮಾಡ್ತೀವಿ ಇಲ್ಲೇನೋ ಮಾಡ್ತೀವಿ ಅಂತಂಥೇಳಿ, ಏಕೆಂತಂದರೆ ಶಾಸಕಾಂಗಕ್ಕೆ ಒಂದು ಗೌರವ, ಘನತೆ, ಅದರದೇ ಆದಂಥ ಕಟ್ಟುಪಾಡುಗಳಿದ್ದಾವೆ. ಅದೆಲ್ಲ ಮುರಿದು ಬಿಟ್ರು ಈ ಸರ್ತಿ, ಅದೆಲ್ಲ ಮುರಿದು ಬಿಟ್ಟು CT ರವಿನ ಅರೆಸ್ಟ್ ಮಾಡಿದ್ದು ಕೂಡ ಸರಿಯಾಗಲಿಲ್ಲ ಅದು. Because house ಒಳಗೆ ಮತ್ತು ಹೌಸ್ ಕಾರಿಡಾರಲ್ಲಿ ಕೂಡ you can't touch a legislature. The police ಹೋಗಲೂಬಾರದು ಅಲ್ಲಿಗೆ. ಅದಕ್ಕೆ ತಾನೇ ಮಾರ್ಷಲ್ಗಳನ್ನ ಇಟ್ಕೊಂಡ್ರು ಅಂತ. ವೈಟ್ ಬಟ್ಟೆ ಮಾರ್ಷಲ್ಗಳನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಲ್ಲಿ? ಖಾಕಿ ಪ್ರವೇಶ ಇಲ್ಲಿ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಬೆಳಗಾವಿ ಅಧಿವೇಶನ ಭಾಳ ಕೆಟ್ಟದಾಗಿ ಕೊನೆಯಾಯಿತು. ನಮ್ಮ ಯುವ ಜನಾಂಗಕ್ಕೆ ನಾವು ಹೇಳ್ಕೊಟ್ಟ ಪಾಠ ಅಲ್ಲ ಇದು. ನಾವು ಬೆಳಗಾವಿ ಅಧಿವೇಶನ ಎಲ್ಲಿ ಮಹಾತ್ಮ ಗಾಂಧಿಯವರು ಬಂದು ಹೋದರು ಅಂತಕ್ಕಂಥದ್ದಕ್ಕೂ ಕಾರ್ಯಕ್ರಮ ಆಯಿತು ಅಲ್ಲಿ. ಆದರೆ ನಾವು ನಡ್ಕೊಂಡಂಥ ರೀತಿ ನೀತು ರಿವಾಜುಗಳು ಭಾಳ ತಲೆ ತಗ್ಗಿಸುವಂಥದ್ದಾಗೋಯ್ತು, ತಲೆ ತಗ್ಗಿಸುವಂಥದ್ದು. ರಾಜ್ಯದಲ್ಲಿ ಏನು ನಡೀತಾ ಇದೆ ಇವತ್ತೇನೂ ಇಲ್ಲ. ಸುಮ್ಮನೆ ಅಲ್ಲಿ ಕಳ್ಳ, ಇವನು ಕಳ್ಳ, ಅವ್ರ ಅಪ್ಪ ಕಳ್ಳ, ಇಷ್ಟೇ ನಡೀತಾ ಇದೆ. ರಾಜ್ಯದ ಆಡಳಿತ ಅಭಿವೃದ್ಧಿ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಮೇಲಾಗಿ ನಮ್ಮ ಮಾಧ್ಯಮದವರು ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಆಡಳಿತ ಮತ್ತು ಅಭಿವೃದ್ಧಿ ಏನಾಗ್ತಾ ಇದೆ, ಕರ್ನಾಟಕ ಇಡೀ ದೇಶಕ್ಕೆ ಮಾದರಿಯಾದಂಥ ಕರ್ನಾಟಕ ಆಡಳಿತದಲ್ಲಿ, ಅಭಿವೃದ್ಧಿಯಲ್ಲಿ ಇವತ್ತು ಅಧೋಗತಿ ಹೋಗ್ತಾ ಇತ್ತು, ಅಧೋಗತಿ ಹೋಗ್ತಾ ಇತ್ತು. ಹಾಗಾಗಿ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬಹಳ ತೀವ್ರವಾದ ಗಮನ ತಗೋಬೇಕಿತ್ತು, ತೀವ್ರವಾದ ಗಮನ ತೆಗೆದುಕೊಂಡು the chief minister must restore the respect of Karnataka. Thank you, thank you. Princess Road, Princess Road ಇದು ಯಾವುದೋ ಪ್ರೈವೇಟ್ ನಕ್ಷೆ ಅಲ್ಲ, ಇದು CITB City Improvement Trust Board ನಕ್ಷೆ.
ಇಷ್ಟೆಲ್ಲ ಇದೆ. ದಯವಿಟ್ಟು ಸಿದ್ದರಾಮಯ್ಯನವರು ಇದನ್ನೆಲ್ಲ ನೋಡ್ಬೇಕು. ನೀವು ಅಧಿಕಾರಿಗಳನ್ನು ಕೂರಿಸ್ಕೊಂಡು ಮಾತಾಡಬೇಕು. ಅದ್ಯಾರೋ ಕಾರ್ಪೊರೇಷನ್ ಕಮಿಷನರ್, ಥೋ ನಗು ಬರುತ್ತೆ ಕತೆ. 1999ರಿಂದ ಇಸ್ವಿಯಿಂದ ಹುಡುಕ್ತಾವನಂತೆ. ಆದರೆ ಮೈಸೂರು 99ನೇ ಇಸ್ವಿಲಿ ಹುಟ್ಟುತ್ತೇನ್ರಿ ಈ CITB ಎಲ್ಲ? ಏನು ಹೇಳೋಣ ಅವ್ರಿಗೆ? ಥೋ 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 ಥೋ. ಹೋಗ್ಲಿ, ರಾಜಕೀಯ ನಾವು ಚಮಚಾಗಿರಿ ಮಾಡ್ತೀವಿ ಅಂದರೆ ಆ ಕಮಿಷನರು ಚಮಚಾಗಿರಿನೇ ಮಾಡೋದೆ. ಛೆ ಛೆ ಛೆ. ಹಾಂ
ಕಮಿಷನರೇ ಗೊತ್ತಿಲ್ಲ ಅಂತ. ಕಾರ್ಪೊರೇಷನ್ ಕಮಿಷನರ್ ಕೂಡ ದಾಖಲೆ ಇಲ್ಲ.
ಹಾಂ,
ಕಾರ್ಪೊರೇಷನ್ ಕಮಿಷನರ್ ಕೂಡ ದಾಖಲೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಪ್ರಿನ್ಸ್ ರಸ್ತೆ ಅನ್ನೋದಕ್ಕೆ.
ಇದೇನಿದು? Corporation commissioner is one of the member to MUDA. ಮೂಡಾದಲ್ಲಿ documents ಇದ್ದಾವೆ ಎಲ್ಲನೂ ಕೂಡ. ಅದು ಅವ್ರಿಗೆ ಬೇಕಾಗಿಲ್ಲಲ್ಲ ಪಾಪ, ಅವ್ರೇನು ಮಾಡ್ತಾರೆ? ಅದು ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಅಪ್ಪ ಹೇಳ್ದಂಗೆ ಕೇಳೋವ್ವ ಅಂತೇಳಿ, ಮುಂದೆ ಕೇಳಬಾರ್ದು.